ಇಲ್ಲಿ ನೋಡಿ, ನಾನು ಈಗಾಗಲೇ ಹೇಳಿದ್ದೀನಿ, ನಾನು ಒಂದು ಸಂಘಟನೆಯ ಶಿಸ್ತಿನ ಸಿಪಾಯಿ, ಸಂಘಟನೆ ಒಬ್ಬ ಕಾರ್ಯಕರ್ತ. ಸಂಘಟನೆ ಬೈಲಾ ಇದೆ, ಯಾರೂ ರಾಜಕೀಯಕ್ಕೆ ಬಹಿರಂಗ ಪ್ರವೇಶ ಮಾಡಬಾರ್ದು. ನಮಗೆ ಪೊಲಿಟಿಕಲ್ ಬಹಿರಂಗವಾದಂತಹ ಪಾಲಿಟಿಕ್ಸ್ ನಮಗಿಲ್ಲ. ರಾಜಕೀಯ ಅಂತ ಹೇಳಿದರೆ, ಈ ಎಲೆಕ್ಷನ್ ರಾಜಕೀಯ ಅಂತ ಹೇಳಿದರೆ ಅದು ಪೊಲಿಟಿಕ್ಸ್. ಆ ಪೊಲಿಟಿಕ್ಸ್ಗೆ ನಮಗೆ ಹೋಗೋಕೆ ನಮಗೆ ಅವಕಾಶ ತಾಜುಲ್ ಉಲಮ ಕೊಟ್ಟಿಲ್ಲ, ಕುರ್ರತು ಸಾದಾತ್ ಕೊಟ್ಟಿಲ್ಲ, ಸುಲ್ತಾನ್ ಉಲಮ ಕೊಟ್ಟಿಲ್ಲ, ಜೈನುಲ್ ಉಲಮ ಮಾನಿ ಉಸ್ತಾದ್ ಕೊಟ್ಟಿಲ್ಲ. ಆದ್ದರಿಂದ ನಾನು ಸಮೇತ ಯಾರಿಗೂ ರಾಜಕೀಯ ಪ್ರವೇಶ ಮಾಡೋಕ್ಕಾಗಲ್ಲ. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಬರ್ತಾ ಇದೆ ನನಗೆ ಗೊತ್ತಿಲ್ಲದೆ ನಾನು ಇಷ್ಟರ ತನಕ ಓದದ್ದನ್ನು ನಿನ್ನೆ ಸ್ವಲ್ಪ ಓದಿದೆ. ನಾನು ಕಳೆದ ಒಂದು ವಾರದಿಂದ ನಾನು ಫುಲ್ ಬ್ಯುಸಿಯಾಗಿದ್ದೆ Bangalore ಲ್ಲಿ. ನಿನ್ನೆ ನಾನು ಬಂದಿದ್ದೆ, ಹಲವರು ಕಲಿಸಿಕೊಟ್ಟರು, ಹಲವಾರು ಓದಿದೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾ ನೋಡಿ ಸಂಘಟನೆ ಕಟ್ಟಿದವರಲ್ಲ ನಾವು. ಅದು ಕಾಗದ ಸಂಘಟನೆ ಅಲ್ಲ ನಮ್ಮದು. ನಮ್ಮ ಸಂಘಟನೆ ಪ್ರಬುದ್ಧವಾದ ಸಂಘಟನೆ, ಅದಕ್ಕೊಂದು ನಾಯಕತ್ವವಿದೆ, ಜಮಿಯತುಲ್ ಉಲಮಾ ಇದೆ, ಅದೇ ರೀತಿ ನಮ್ಮ ಸುನ್ನಿ ಸಂಘ ಕುಟುಂಬ ಇದೆ, ಅವರು ತೀರ್ಮಾನ ಮಾಡ್ತಾರೆ. ರಾಜಕೀಯ ಪ್ರವೇಶ ಎಂಬುದು ಅದು ಸೋಷಿಯಲ್ ಮೀಡಿಯಾದಲ್ಲಿರೋದು. ಆದರೂ ನಮಗೊಂದು ರಾಜಕೀಯ ಇದೆ, ನಮಗೂ ಮತದಾರರಿಲ್ವಾ? ಹೈದರ್ ಪಾರ್ತಿಪಾಡಿ ಮತದಾರಲ್ವಾ? ನವಾಸ ಕಾಫಿ ಮಂಗಳೂರಿನ ಮತದಾರಲ್ವಾ? ಆ ಮತದಾರ ಏನು ಮಾಡಬೇಕು ಎಂಬುದನ್ನು ನಮ್ಮ ನಾಯಕತ್ವ ತೀರ್ಮಾನ ಮಾಡ್ತಾರೆ.
ಪರ್ಯಾಯ ವ್ಯವಸ್ಥೆ ಏನಾದರೂ ಯೋಚನೆ ಮಾಡ್ತಾ ಇದ್ದೀರಾ?
ಆ ಪರ್ಯಾಯ ಅಂತ ಹೇಳಿದರೆ ಇಲ್ಲಿ ಏನಾಗಿದೆ ಅಂತ ನೀವು ಹೇಳಬೇಕು ಫಸ್ಟ್, ಆವಾಗ ಪರ್ಯಾಯದ ಬಗ್ಗೆ ಹೇಳ್ಬೇಕು, ಏನಾಗಿದೆ ಅಂತ ಹೇಳಬೇಕು ನೀವು.
ಕೆಲವೊಂದು ಈ
ಕಾರ್ಯಕರ್ತರು ಅಂತ ನಮ್ಮ ಕಾರ್ಯಕರ್ತರು ಮಾತನಾಡಿದ್ದನ್ನು ನೀವು ವಾಟ್ಸಾಪ್ ದಾಖಲೆ ಕೊಟ್ಟರೆ ನಾವು ಅವರ ಮೇಲೆ ಕ್ರಮ ಕೈಗೊಳ್ತೀವಿ. ಯಾಕಂದರೆ ನಾವು ಸಮಾಜದ ದುಷ್ಪರಿಣಾಮದ ವಿರುದ್ಧ, ಸಮಾಜ ಮತ್ತು ಸಮುದಾಯದ ವಿರುದ್ಧವಿರುವವರ ವಿರುದ್ಧ ಮಾತನಾಡ್ತೀವಿ. ಸಮಾಜದ ಬಗ್ಗೆ ಮಾತಾಡಬೇಕು ಎಲ್ಲರೂ, ರಹಮಾನ್ ಕೊಲೆಯ ಬಗ್ಗೆ ಮಾತಾಡಬೇಕು, ಅದೇ ರೀತಿಯಲ್ಲಿ ಬೇರೆ ಯಾವ್ದಾದ್ರು ಹಿಂದೂ ಅಮಾಯಕ ಇದಾದರೂ ಮಾತನಾಡಬೇಕು. ಆ ಮಾತನಾಡಲೇಬಾರದು ಅಂತ ಹೇಳಿದರೆ ಅದು ನಮ್ಮ ಕಾರ್ಯಕರ್ತರು ಒಪ್ಪುವಂತ. ಯಾಕೆಂದರೆ ನಾವು ಸುಲ್ತಾನ್ ಉಲಮರವರ ಗರಡಿಯಲ್ಲಿ ಪಳಗಿದವರು. ಅದು 1980ರಲ್ಲಿ ಕೇರಳದಲ್ಲಿ ಇದಕ್ಕಿಂತ ದೊಡ್ಡ ರಾಜಕೀಯ ಎಲ್ಲ ನಡೆದಿದೆ. ಅದೆಲ್ಲ ನಾವು ಯಾಕೆಂದರೆ ಬೆಂಕಿಯಲ್ಲಿ ಅರಳಿದವರಿಗೆ ನೀವು ಇದೆಲ್ಲ ಸೂರ್ಯದ ಇದು ಬಿಸಿಲನ್ನು ತೋರಿಸಿ ಅದು ಯಾರಿಗೂ ಎದುರಿಸೋಕೆ ಆಗಲ್ಲ. ಬಟ್ ನಮ್ಮ ಕಾರ್ಯಕರ್ತರು ಏನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಅಸಂಬಂಧಗಳು ಯಾರಾದರೂ ಬರೆದಿದ್ದರೆ, ಯಾರಾದರೂ ಇದು ಮಾಡಿದ್ದರೆ ನಾವು ಕಾನೂನು ಯಾವ ಕಡೆಯಲ್ಲಾದರೂ ನಾವು ಅವರ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ.
ಒಂದು ರಾಜಕೀಯ ಪಾರ್ಟಿ ಅಲ್ಲ ಸರ್, ನೀವು
ಅದರ ಅರ್ಥ ನಮ್ಮ ಕಾರ್ಯಕರ್ತರು ಏನು ಸಾಮಾಜಿಕ ನ್ಯಾಯದ ವಿರುದ್ಧ ಮಾತನಾಡಬಾರ್ದು ಅಂತಲ್ಲ, ಸಾಮಾಜಿಕ ನ್ಯಾಯದ ಪರ ಮಾತನಾಡಬೇಕು ಅಂತ ಅಲ್ಲ. ನ್ಯಾಯದ ಪರ ಮಾತನಾಡ್ತೀವಿ ನಾವು, ಮಾತನಾಡಿಯೇ ಈ ಹಂತಕ್ಕೆ ಬಂದಿರೋದು. ನಾನು ಆ ಕಾರ್ಯಕರ್ತನಾಗಿ ಈಗ ನಾಯಕನಾಗಿ ಬಂದಿರೋದು. ನಾವು ಸಮಾಜದ ಬಗ್ಗೆ ಮಾತನಾಡದಿದ್ದರೆ, ಸಮುದಾಯದ ಬಗ್ಗೆ ಮಾತನಾಡಿದ್ದರೆ ಮತ್ತು ನಾವು ಸಮುದಾಯದ ನಾಯಕನಾಗಲು ನಾವು ಯೋಗ್ಯತೆಯೂ ಇಲ್ಲ, ಲಾಯಕ್ಕೂ ಅಲ್ಲ ನಾವು. ಅದು ನಮ್ಮ ನಾಯಕತ್ವ ಚರ್ಚೆ ಮಾಡ್ತಾ ಇದೆ.
ನಿಮಗೆ.
ಯಾರು ಕಡೆಗಣಿಸಿದ್ದಾರೆ, ಅದರ ಬಗ್ಗೆ ಏನು ಮಾತಾಡಬೇಕು, ಕಡೆಗಣಿಸಿದ್ದಾರಾ ಇಲ್ವಾ, ಎಲ್ಲದರ ಬಗ್ಗೆ ನಮ್ಮ ನಾಯಕತ್ವ ಚರ್ಚೆ ಮಾಡ್ತಾ ಇದೆ. ಓಕೆ.